ಕಲಬುರಗಿ ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಗುರ್ಲಿಂಗಪ್ಪಗೌಡ ಪಾಟೀಲ್ ಮತ್ತು ಅವರ ಎಂಟೈರ್ ಟೀಮ್ ಎ ಸಿ ಪಿ ಸೌತ್ ಸುಬೇದಾರ್ ಅವರ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನದಲ್ಲಿ ಎರಡು ಉತ್ತಮ ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ ಅವರ ಎರಡು ಪತ್ತೆ ಕಾರ್ಯಾಚರಣೆಯಿಂದ ಸುಮಾರು ಹದಿನಾರು ಲಕ್ಷ ಇಪ್ಪತ್ತೆರಡು ಸಾವಿರ ಬೆಲೆ ಬಾಳುವ ಚಿನ್ನಾಭರಣ ಮತ್ತು ಹಣವನ್ನು ವಶಪಡಿಸಿಕೊಳ್ಳಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಪ್ರಥಮ ಪತ್ತೆ ಅಂತಂದರೆ ಒಂದು ಹಗಲು ಮನೆ ಕಳ್ಳತನ ಪ್ರಕರಣ ಆಗಿತ್ತು ಇದು ಪ್ರಕರಣ ಆಗಿದ್ದು ಅಕ್ಟೋಬರ್ ಇಪ್ಪತ್ತೇಳು ಎರಡು ಸಾವಿರ ಇಪ್ಪತ್ತೈದು ಪಿ ಎನ್ ಟಿ ಕ್ವಾರ್ಟರ್ಸಲ್ಲಿರುವ ಕಾಲೋನಿಯಲ್ಲಿರುವ ಒಬ್ಬರು ಪಿ ಡಬ್ಲ್ಯೂ ಡಿ ಎಂಪ್ಲಾಯಿಯವರ ಮನೆಯಲ್ಲಿ ಆಗಿರುತ್ತೆ ಹಗಲು ಆಗಿರುತ್ತೆ ಅದರಲ್ಲಿ ಸುಮಾರು ಒನ್ ಸೆವೆಂಟಿ ಗ್ರಾಮಷ್ಟು ಗೋಲ್ಡ್ ಮತ್ತು ಇತರೆ ಬೆಳ್ಳಿ ಆಭರಣಗಳು ಕಳತನಾಗಿರೋ ಬಗ್ಗೆ ದೂರ ನೀಡಿರ್ತಾರೆ ಅದರಲ್ಲಿ ಏನು ವೈಜ್ಞಾನಿಕವಾಗಿ ಸ್ಥಳ ಪರಿಶೀಲನೆ ಮಾಡಲಾಗಿತ್ತು ಮತ್ತು ದೊರೆತ ಸಾಕ್ಷ್ಯಾಧಾರಗಳ ಮೇರೆಗೆ ಒಬ್ಬ ಹತ್ತೊಂಬತ್ತು ವರ್ಷದ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಬಂಧಿತ ಆರೋಪಿ ಸ್ಟೇಷನ್ ಬಜಾರ್ ವ್ಯಾಪ್ತಿಯ ಪಂಚೀಲ್ ನಗರದ ಒಬ್ಬನ ಆರೋಪಿ ಇದ್ದಾನೆ ರಾಹುಲ್ ಸಿಂಗ್ ಅಂತ ಇವನು ಅವನ ಕುಡಿತದ ಮತ್ತು ಅವನಿಗೇನು ಏನು ಗ್ಯಾಮ್ಲಿಂಗ್ದೊಂದು ಚಟ ಇದೆ ಅದಕ್ಕೆ ತುರ್ತಾಗಿ ಹಣ ಬೇಕಾಗುತ್ತೆ ಕುಡಿದ ಇದರಲ್ಲಿ ಓಡಾಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಸಡನ್ನಾಗಿ ಲಾಕ್ ಡೌನ್ಸ್ ನೋಡ್ತಾನೆ ಆ ಲಾಕ್ ಡೌನ್ಸ್ ನೋಡಿ ಅಪರಾಧ ಮಾಡ್ತಾನೆ ಮತ್ತು ಇವನು ಬಂಧನದಿಂದ ಇವನು ಏನು ಮಾಡ್ತಾನೆ ಅದನ್ನು ಕಳತನ ಮಾಡಿಕೊಂಡು ಅವನಿಗೆ ಬೇರೆ ಕಡೆ ಅದನ್ನು ವಿಲೇವಾರಿ ಮಾಡಿರ್ತಾನೆ ಕೆಲವು ಚಿನ್ನಾಭರಣಗಳನ್ನು ಅದರಲ್ಲಿ ಉಳಿದ ಕೆಲವು ಚಿನ್ನಾಭರಣಗಳನ್ನು ಇಂಟ್ಯಾಕ್ಟಾಗಿ ಸಿಕ್ಕಿದೆ ನಮಗೆ ನಿಯರ್ಲಿ ಫಾರ್ಟಿ ಟು ಫಿಫ್ಟಿ ಅಷ್ಟು ಗೋಲ್ಡ್ ಇಂಟ್ಯಾಕ್ಟ್ ಸಿಕ್ಕಿದೆ ಅದರಲ್ಲಿ ತಾವು ನೋಡ್ಬೋದು ರಿಂಗ್ ಇದೆ ಎರಡು ರಿಂಗ್ಸ್ ಇದೆ ಎರಡು ಚೈನ್ಸ್ ಇದೆ ಒಂದು ಸರ ಇದೆ ಮತ್ತು ಅದ್ರ ಜೊತೆಗೆ ಅವನು ಮೆಲ್ಟ್ ಮಾಡಿ ಕೆಲವು ಮಾರಾಟ ಮಾಡಿದ್ದ ಸುಮಾರು ಎರಡು ಲಕ್ಷದಷ್ಟು ಕ್ಯಾಶನ್ನು ಕೂಡ ಅವರು ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ ಇದರಲ್ಲಿ ಗೋಲ್ಡ್ ಆರ್ನಮೆಂಟ್ಸ್ ಮತ್ತು ಕ್ಯಾಶ್ ಎಲ್ಲ ಸೇರಿ ಅರೌಂಡ್ ಏಯ್ಟ್ ಲ್ಯಾಕ್ ಟ್ವೆಂಟಿ ಟೂ ಅಷ್ಟು ಬೆಲೆ ಬಾಳುವಷ್ಟು ವಸ್ತುಗಳನ್ನು ಮತ್ತು ಹಣವನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಇದರಲ್ಲಿ ಕೆಲವು ಏನು ದೂರಿನಲ್ಲಿ ಒನ್ ಸೆವೆಂಟಿ ಗ್ರಾಮ್ ಅಂತ ಕೊಟ್ಟಿದ್ದಾರೆ ಅದರಲ್ಲಿ ಅವರು ಕೊಡಬೇಕಾಗಿದೆ ಕೆಲವು ವ್ಯಾಲ್ಯೂಸ್ ತೋರಿಸಿರ್ತಾರೆ ಈಗ ಉದಾಹರಣೆ ರಿಂಗ್ ಹತ್ತು ಗ್ರಾಮ್ದು ಎರಡು ರಿಂಗ್ ಅಂತ ತೋರಿಸಿರ್ತಾರೆ ಇಂಟ್ಯಾಕ್ಟ್ ಸಿಕ್ಕಾಗ ಒಂದು ರಿಂಗ್ ಹತ್ತು ಗ್ರಾಮ್ ಇದೆ ಇನ್ನೊಂದು ಗ್ರಿಮ್ ರಿಂಗ್ ಎರಡೂವರೆ ಗ್ರಾಮ್ ಇದೆ ಸೊ ಅದನ್ನೆಲ್ಲ ಪರಿಶೀಲನೆ ಮಾಡ್ತಿದ್ದಾರೆ ಮತ್ತು ಕೆಲವು ಅವುಗಳನ್ನು ವಿಲೇವಾರಿ ಕೂಡ ಮಾಡಿದ್ದಾನೆ ಇವನ ಅಪರಾಧಿಕ ಹಿನ್ನೆಲೆಯನ್ನು ತೆಗೆದುಕೊಂಡಾಗ ರೈಲ್ವೆ ಪೊಲೀಸ್ ಸ್ಟೇಷನ್ ವಾಡಿ ರೈಲ್ವೆ ರೈಲ್ವೆ ಪೊಲೀಸ್ ಸ್ಟೇಷನಲ್ಲಿ ಕೂಡ ಇವನ ಮೇಲೆ ಕಳೆದ ವರ್ಷ ನಾಲ್ಕು ಪ್ರಕರಣಗಳಲ್ಲಿ ಇವನು ಭಾಗಿಯಾಗಿದ್ದ ಅವು ಅದರಲ್ಲಿಯೂ ಕೂಡ ಇವನ ಮೇಲೆ ವಸ್ತುಗಳನ್ನು ಚಿನ್ನಾಭರಣಗಳನ್ನು ವಶಪಡಿಸ್ಕೊಂಡು ಅವನಿಗೆ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಂಡಿದ್ದರು ಮತ್ತು ಇವನು ಪೊಲೀಸರಿಗೆ ಏನು ಜುನೈಲ್ ಬೆಲ್ಲಿಂಗ್ ಡೆಲಿಂಗ್ಮೆಂಟ್ ಅಥವಾ ಚೈಲ್ಡ್ ಇನ್ ಕಾನ್ಫ್ಲಿಕ್ಟ್ ವಿತ್ ಲಾ ಕಾನ್ಫ್ಲಿಕ್ಟ್ ವಿತ್ ಲಾ ಏನಂತೀವಿ ಅದು ಆ ಬಿಫೋರ್ ಏಯ್ಟೀನ್ ಇಯರ್ಸು ಕೂಡ ಕೆಲವು ಅಪರಾಧಗಳಲ್ಲಿ ಭಾಗಿಯಾಗಿರೋ ಬಗ್ಗೆ ಮಾಹಿತಿ ಇದೆ ಇವನ ಒಂದು ಬಂಧನದಿಂದ ಏನು ಒಂದು ಹಗಲು ಮನೆಗಳತನ ಪ್ರಕರಣ ಆಗಿತ್ತು ಅದು ಪತ್ತೆ ಆಗಿದೆ ಅದರ ಜೊತೆಗೆ ಇನ್ನೊಂದು ಉತ್ತಮ ಕೆಲಸ ಅಂತಂದರೆ ಒಂದು ಸರ್ವೆಂಟ್ ಥೆಫ್ಟ್ ಅಥವಾ ಮನೆ ಮನೆಗಳಳತನ ಮಾಡಿರುವಂಥದ್ದು ಅದರಲ್ಲಿ ಮನೆಯಲ್ಲಿ ಕಳೆತನ ಮನೆಯಲ್ಲಿ ಅವರು ಏನು ದಿನನಿತ್ಯದ ಚಟುವಟಿಕೆ ಇದೆ ಎಲ್ಲಿ ಅವರು ಕೀ ಇಡ್ತಾರೆ ಮತ್ತು ಎಲ್ಲಿ ವ್ಯಾಲ್ಯೂಬಲ್ಸ್ ಇಡ್ತಾರೆ ಅಂತೆಲ್ಲ ಗೊತ್ತಿತ್ತು ಅವೆಲ್ಲ ಗಮನಿಸ್ಕೊಂಡು ಅವರು ಊರಲ್ಲಿರಲಾರ್ದ ಸಮಯದಲ್ಲಿ ಅರೌಂಡ್ ಐವತ್ತು ಗ್ರಾಮ್ ಐದು ತಲೆಯ ಒಂದು ಚಿನ್ನದ ಕಿರೀಟ ಇರುತ್ತೆ ಅದನ್ನು ಕಳತನ ಮಾಡಿರ್ತಾನೆ ಅದನ್ನು ಅದನ್ನು ಕೂಡ ಅವರು ತುಂಬ ದಿವಸದ ನಂತರ ದೂರ ನೀಡಿದರು ದೂರು ನೀಡಿದ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಆರೋಪಿಯನ್ನು ಬಂಧಿಸ್ತಾರೆ ಅದು ಯಾವಾಗ ಕಳತನ ಮಾಡಿದ್ದಾನೆ ಅವಾಗಲಿಂದ ಅವನು ತಲೆ ಹೋಗಿರ್ತಾನೆ ಆಮೇಲೆ ಕೆಲವು ದಿನಗಳ ನಂತರ ದೂರನ್ನು ನೀಡಿರ್ತಾರೆ ದೂರ ನೀಡಿದ್ದು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅವನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಏನು ಐದು ತೊಲಿ ಗೋಲ್ಡ್ ಅವನೊಂದು ಕಿರೀಟ ಇತ್ತು ಅದು ಎಲ್ಲೆಲ್ಲಿ ವಿಲೇವಾರಿ ಮಾಡಿದ್ದ ಇವನಿಗೆ ಪರಿಚಯ ಇರುವನ ಹತ್ರ ಅದನ್ನು ವಿಲೇವಾರಿ ಮಾಡಿರ್ತಾನೆ ವಿಲೇವರಿ ಮಾಡಬೇಕಾದ್ರೆ ಒಂಥರ ಪ್ಲೆಡ್ಜ್ ಮಾಡಿರ್ತಾನೆ ಏನಂತ ಮನೆಯಲ್ಲಿ ಯಾರಿಗೊಬ್ರಿಗೆ ಹೆಲ್ತ್ ಸಮಸ್ಯೆ ಇದೆ ಹಾಗಾಗಿ ಇದು ಇಟ್ಕೊಂಡು ನನಗೆ ಅರೌಂಡ್ ನಾಲ್ಕೂವರೆ ಲಕ್ಷದಷ್ಟು ದುಡ್ಡು ಬೇಕಾಗಿದೆ ಹಾಸ್ಪಿಟಲಿಗೆ ಅಂತ ಹೇಳಿ ನಾಲ್ಕೂವರೆ ಲಕ್ಷಕ್ಕೆ ಅದು ಐವತ್ತು ಗ್ರಾಮ್ ಚಿನ್ನದ ಏನು ಕಿರೀಟ ಇದೆ ಒಬ್ಬರಿಗೆ ಮಾರಾಟ ಪ್ಲೆಡ್ಜ್ ಮಾಡಿರ್ತಾನೆ ಯಾವಾಗ ಅವನು ದುಡ್ಡು ಕೊಡಲ್ಲ ಅದು ಅವನು ಅದನ್ನು ಮೆಲ್ಟ್ ಮಾಡಿ ಒಂಥರ ಬ್ರೇಸ್ಲೆಟ್ ಮಾಡಿಕೊಂಡಿದ್ದಾನೆ ಬ್ರೇಸ್ಲೆಟ್ ಮಾಡಿದ್ದಾನೆ ನೆಕ್ಸ್ಟ್ ಉಳಿದಿದ್ದ ಅಮೌಂಟನ್ನು ಏನಿದೆ ಅವನತ್ರ ನಿಯರ್ಲಿ ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಕ್ಯಾಶ್ ಕೂಡ ರಿಕವರಿ ಆಗಿದೆ ಇದರಲ್ಲಿ ಇಂಟ್ಯಾಕ್ಟಾಗಿ ಏನು ಫಾರ್ಟಿ ಗ್ರಾಮ್ ಗೋಲ್ಡು ಪ್ಲಸ್ ಚಿನ್ನದ ಗಟ್ಟಿ ಬಂಗಾರದ ಒಂದು ಬ್ರೇಸ್ಲೆಟ್ ಅದ್ರ ಜೊತೆಗೆ ಅವನೇನು ಮೆಲ್ಟ್ ಮಾಡಿ ಕೆಲವು ಮಾರಾಟ ಮಾಡಿದ್ದ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕ್ಯಾಶನ್ನು ಕೂಡ ರಿಕವರಿ ಆಗಿದೆ ಇವನು ಯಾಕೆ ಅಪರಾಧ ಮಾಡ್ದ ಅಂತಂದರೆ ಇವನಿಗೆ ಸಾಲ ಆಗಿರುತ್ತೆ ಆ ಸಾಲ ತೀರಿಸಲಿಕ್ಕೋಸ್ಕರ ಇವನು ಯಾವಾಗ ಮನೆಯಲ್ಲಿರಲ್ಲ ಎಲ್ಲಿ ಕೀ ಬಿಟ್ಟಿರ್ತಾರಂತ ನೋಡಿರ್ತಾನೆ ಆ ಅಪರಾಧವನ್ನು ಮಾಡಿರುವಂಥದ್ದು ತಿಳಿದು ಬಂದಿದೆ ಸೊ ಹೀಗೆ ಒಟ್ಟು ಎರಡು ಒಳ್ಳೆಯ ಪತ್ಕಾಕಾರವನ್ನು ಮಾಡಿದ್ದಾರೆ ಎರಡು ಆರೋಪಿಗಳನ್ನು ಬಂಧಿಸಿ ಸುಮಾರು ಹದಿನಾರು ಲಕ್ಷ ಇಪ್ಪತ್ತೆರಡು ಸಾವಿರ ಬೆಲೆ ಬಾಳುವ ಚಿನ್ನಾಭರಣಗಳು ಮತ್ತು ಹಣವನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಹಾಗಾಗಿ ನಾನು ಎಂಟೈರ್ ತಂಡಕ್ಕೆ ಪ್ರಶಂಸನ್ನುಗಳನ್ನು ತಿಳಿಸ್ತಾ ಇದ್ದೀನಿ